ನಿನ್ನೆ ದಿವಸ ನಮ್ಮ ಶ್ರೀನಿವಾಸಪುರ ಕ್ಷೇತ್ರದ ಮಾಜಿ ಶಾಸಕರಾದ ಮಾನ್ಯ ರಮೇಶ್ ಕುಮಾರ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಜಿನಗಲಕುಂಟೆ ಅರಣ್ಯ ವಲಯ ಬಸವಗುಡ್ಡೆ ಸರ್ವೆ ನಂಬರ್ 1 ಮತ್ತು 2ರ ಅರಣ್ಯ ಒತ್ತುವರಿ ವಿಚಾರಕ್ಕೆ ಸಂಬಂಧಿಸಿದಂಗೆ ಕೆ.ವಿ. ಶಿವಾರೆಡ್ಡಿ ಅವರು ಹೈಕೋರ್ಟ್ನಲ್ಲಿ ದಾಖಲಿಸಿದ್ದಂಥ ರಿಟ್ ಪಿಟಿಷನ್ ಅನ್ನು ವಜಾಗೊಳಿಸಿ ನನ್ನನ್ನು ದೋಷಮುಕ್ತರನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರು. ಅದು ಸತ್ಯಕ್ಕೆ ದೂರವಾದದ್ದು. ಯಾಕೆಂತಂದರೆ ಸಾಯಂಕಾಲದಷ್ಟೊತ್ತಿಗೆ ನಿನ್ನೆ ನಡೆದಂಥ ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಏನಿದೆ ಅದರ ವಿಡಿಯೋ ಕ್ಲಿಪ್ ಮಾಧ್ಯಮಗಳ ಮುಂದೆ, ಸಾರ್ವಜನಿಕ ವಲಯದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವ್ಯಾಪಕವಾಗಿ ಎಲ್ಲರಿಗೂ ಗೊತ್ತಾಗಿದೆ. ವಿಷಯ ಏನಂತ ಎಲ್ಲರಿಗೂ ಗೊತ್ತಾಗಿದೆ. ನಮ್ಮ ಸಂವಿಧಾನ ತಜ್ಞರಾದಂಥ ರಮೇಶ್ ಕುಮಾರ್ ಅವರು ಯಾವ ಕಾರಣಕ್ಕೆ ಹೈಕೋರ್ಟ್ನಲ್ಲಿ ನಡೆದಂಥ ವಿಚಾರವನ್ನು ತಿರುಗಿಸಿ ಅವರನ್ನು ದೋಷಮುಕ್ತರನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು ಗೊತ್ತಿಲ್ಲ. ಈ ಥರ ಹೇಳೋದ್ರಿಂದ ಅವರ ಅರಣ್ಯ ಒತ್ತುವರಿ ಅಂತ ಹೇಳುವಂಥ ಜಮೀನು ಅವರಿಗೆ ಉಳಿಯುತ್ತೆ ಅಂತ ಹೇಳೋದಾದರೆ ಇದಕ್ಕಿಂತಲೂ ದಡ್ಡತನ ಇನ್ಯಾವುದೂ ಇರೋದಿಲ್ಲ. ಒಂದು ವೇಳೆ ರಮೇಶ್ ಕುಮಾರ್ ಅವರಿಗೆ ನಿನ್ನೆ ಮೊನ್ನೆ ಹೈಕೋರ್ಟ್ನಲ್ಲಿ ದೋಷಮುಕ್ತರ ಅಂತ ಅವರನ್ನು ಹೇಳಿದರೆ, ಈ ದಿನ ಅದೇ ಹೈಕೋರ್ಟಿನಲ್ಲಿ ಅದೇ ನ್ಯಾಯಪೀಠದ ಮುಂದೆ ಮೊನ್ನೆ ರಮೇಶ್ ಕುಮಾರ್ ಅವರು ಒಂದು ರಿಟ್ಟನ್ನು ದಾಖಲಿಸ್ತಾರೆ. Writ number 6613/2025. ಏನಕ್ಕೆ ಬಂದರು ಮತ್ತೆ? ಇನ್ನು ನಾಳೆ ದಿವಸ ಅರಣ್ಯ ಸಂರಕ್ಷಣಾಧಿಕಾರಿ ಬೆಂಗಳೂರು ಅವರ ಕೋರ್ಟಿನಲ್ಲಿ ಜಂಟಿ ಸರ್ವೆ ನಂತರ ಮೊನ್ನೆ ಹೈಕೋರ್ಟಿನ ನಿರ್ದೇಶನದಂತೆ ಜಂಟಿ ಸರ್ವೆ ಏನು ನಡೆದಿತ್ತು ಅದರ ನಂತರ 64A proceedings ಏನು ಅರಣ್ಯ ಇಲಾಖೆಯವರು ಹೈಕೋರ್ಟಿನ ನಿರ್ದೇಶನದಂತೆ ಏನು ಶುರು ಮಾಡಿದರೆ ಅದಕ್ಕೆ ತಡೆ ತಕೊಳ್ಳೋಕ್ಕೆ ಮತ್ತೆ ಆ ಒಂದು ನೋಟಿಸನ್ನು ರದ್ದುಗೊಳಿಸಬೇಕು ಅಂತ ಬಂದಿದ್ದಾರೆ. ನಿನ್ನೆ ಕೋರ್ಟಲ್ಲಿ ಅವ್ರನ್ನ ದೋಷಮುಕ್ತರಂತಾಗಿ ಮಾಡಿದರೆ ಅದನ್ನೇ ತಗೊಂಡೋಗಿ ಕನ್ಸರ್ವೇಟರ್ ಕೋರ್ಟಲ್ಲಿ ಕೊಟ್ಟು ನನ್ನನ್ನು ದೋಷಮುಕ್ತರಂತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದಿತ್ತಲ್ಲ. ಅಷ್ಟು ಗೊತ್ತಾಗೋದಿಲ್ಲ ರಮೇಶ್ ಕುಮಾರ್ ಅವ್ರಿಗೆ. ಅಷ್ಟೆಲ್ಲ ಆಗಿದ್ರೆ ಮತ್ತೆ ಇವತ್ತು ಯಾಕೆ ಬಂದ್ರಪ್ಪ? ಅಂದರೆ ನನ್ನನ್ನು ದೋಷಮುಕ್ತರಂತಾಗಿ ಮಾಡಿದ್ದಾರೆ ಅಂತ ಜನರ ಮುಂದೆ ಸುಳ್ಳು ಹೇಳ್ಕೊಂಡು ಜನರನ್ನು ಆವತ್ತಿಂದ ದಿಕ್ಕು ತಪ್ಪಿಸ್ದಂಗೆ ಇನ್ನೂ ಎಷ್ಟು ದಿವಸ ದಿಕ್ಕು ತಪ್ಪಿಸಕ್ಕಾಗ್ತದೆ?
ಇದು ಸಾಧ್ಯ ಆಗ್ತದಾ? ಇದಿನ್ನೂ ಸಾಧ್ಯ ಆಗೋದಿಲ್ಲ. ಒಂದು. ಎರಡನೇದು, ಇವತ್ತು ಜಂಟಿ ಸರ್ವೆ ಕಾರ್ಯ ಮಾನ್ಯ ಹೈಕೋರ್ಟ್ ನಿರ್ದೇಶನದಂತೆ ಜಿಲ್ಲಾಡಳಿತ ಕಾನೂನು ರೀತಿಯ ನಡೆಸಿದೆ. ಅರಣ್ಯ ಜಮೀನುಗಳ ಗಡಿಯನ್ನು ಗುರುತಿಸಿದೆ. ರಮೇಶ್ ಕುಮಾರ್ ಅವರು ನನ್ನದು, ನಾನು ಖರೀದಿಸಿರ್ತಕ್ಕಂಥ ಜಮೀನು ಅಂತ ಏನು ಹೇಳ್ತಾರೆ, ಅದು 60 ಎಕರೆ 23 ಗುಂಟೆ ಅರಣ್ಯ ಗಡಿ ಒಳಗಡೆ ಇದೆ. ಇದು ಅರಣ್ಯ ಒತ್ತುವರಿನಾ ಅಥವಾ ಇಲ್ವಾ ಅನ್ನೋದು ರಮೇಶ್ ಕುಮಾರ್ ಹೇಳಬೇಕು. ಅದು ಬಿಟ್ಟು ಏನು ಕೊಂಕಣ ಸುತ್ತಿ ದೇಶ ಮೆರೆದ ಅಂತ ಏನಕ್ಕಿದೆಲ್ಲ ನನ್ನ ಇದೆಷ್ಟು ದಿವಸ ನಡೀತದೆ?
ದೇವಸ್ಥಾನ.
ಇದು ಸಾಧ್ಯ ಆಗೋದಿಲ್ಲ. ಆಮೇಲೆ ಚೌಡೇಶ್ವರಮ್ಮನ ದೇವಸ್ಥಾನದ ಹತ್ರ ಕೂತ್ಕೊಂಡು ಚೌಡೇಶ್ವರಮ್ಮನ ಆಣೆಗೂ ನನ್ನ ಜಮೀನು ನಾನು ಅರಣ್ಯ ಒತ್ತುವರಿ ಮಾಡಿಲ್ಲ ಅಂತ ಹೇಳೋದಾದ್ರೆ, ಅರಣ್ಯ ಗಡಿ ಒಳಗಡೆ ಇರ್ತಕ್ಕಂಥ ಜಮೀನು ಅರಣ್ಯ ಜಮೀನುಗಳ ಗಡಿಯನ್ನು ಗುರುತಿಸಾದ್ಮೇಲೆ ಅದರೊಳಗಡೆ ಇರ್ತಕ್ಕಂಥ ಜಮೀನು ರಮೇಶ್ ಕುಮಾರ್ ಅವರು ನನ್ನದು ಅಂತ ಹೇಳೋದಾದ್ರೆ, ಇಲ್ಲ ಇವರು ಅರಣ್ಯಕ್ಕೆ ಅಧಿಪತಿ ಆಗಿರಬೇಕು, ಇಲ್ಲ ಒತ್ತುವರಿ ಆಗಬೇಕು. ಚೌಡೇಶ್ವರಮ್ಮನ ಆಣೆಗೂ ಒತ್ತುವರಿ ಅಲ್ಲ ಅಂತಂದ್ರೆ ಇನ್ನು ಇದು ಯಾವ್ದಿದು ಅರಣ್ಯ ಇವ್ರದ್ದು ಸ್ವಂತನಾ? ಸರಿಯಪ್ಪ, ನೀನು ಒತ್ತುವರಿ ಮಾಡಿಲ್ಲ. ನಿನ್ನ ತಾಲೂಕಲ್ಲಿ ನೀವು 2021 ಏಪ್ರಿಲಲ್ಲಿ 3180 ಎಕರೆ ರೈತರ ಜಮೀನುಗಳನ್ನ ಅರಣ್ಯ ಇಲಾಖೆಗೆ ಇಂಡೀಕರಣ ಆಯ್ತಲ್ಲ ನಿಮಗೆ, ನೀವು ಶಾಸಕರಾಗಿದ್ದಾಗ, ಅದು ಒತ್ತುವರಿ. ಹಂಗಾದ್ರೆ ನಿಮ್ಮದು ಮಾತ್ರ ಒತ್ತುವರಿ ಅಲ್ಲ, ಅವ್ರದ್ದೆಲ್ಲ ಒತ್ತುವರಿನಾ? ಈಗ 2000 ಎಕರೆಗೆ ಮೇಲೆ ಅರಣ್ಯ ಜಮೀನು ಅಂತ ಅವ್ರನ್ನ ಒಕ್ಕಲೆಬ್ಬಿಸಿದ್ರಲ್ಲ, ಅವ್ರ ಬೆಳೆ, ಅವ್ರ ಬದುಕು, ಅವ್ರ ಮನೆ ಮಠ ಎಲ್ಲ ಕಿತ್ತು ಹೊರಗಡೆಗೆ ಹಾಕಿದ್ರಲ್ಲ, ಅದು ನಿನ್ನ ಲೆಕ್ಕದಲ್ಲಿ ಒತ್ತುವರಿ ನಂಗಾದ್ರೆ? ಅದು ಒತ್ತುವರಿ. ಇದು ಕಾನೂನು ರೀತ್ಯ ಏನು ಇವತ್ತು ಗುರುತಿಸಿದ್ದಾರೆ ಕೋರ್ಟ್ ನಿರ್ದೇಶನದಂತೆ, ಅದು ಒತ್ತುವರಿ ಅಲ್ಲ. ನಿನ್ ಸುತ್ತ ಕೂತಿದ್ರಲ್ಲ ಜನ, ಅವ್ರು ನಿನ್ನ ಬಗ್ಗೆ ಏನ್ ಹೇಳ್ತಾರೆ ಅಂತ, ಏನ್ ಅಂದ್ಕೋತಾರೆ ಅಂತ ಅನ್ಸ್ಲಿಲ್ವಾ? ನೀನೇನೋ ದೊಡ್ಡ ಮನುಷ್ಯ ಅಂತ ಹೇಳ್ಬಿಟ್ಟು ನೀನ್ ಸುತ್ತ ಕೂತ್ಕೊಂಡು ಅವರು ಚಪ್ಪಾಳೆ ತಟ್ತಾರೆ, ಮನ್ಸಲ್ಲಿ ಏನ್ ಅನ್ಕೋತಿರ್ತಾರೆ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಇದು ಎಷ್ಟು ದಿವಸ ಅಂತ ನಡೀತದೆ?
100 ಸುಳ್ಳು.
100 ಸುಳ್ಳು ಹೇಳಿ ಒಂದೊಂದು ಸತ್ಯ ಅಂತ ನಿರೂಪಿಸ್ಲಿಕ್ಕಾಗ್ತದ? ಆ ಕಾಲ ಹೋಗಿದೆ. ಕೆ.ವಿ. ಶಿವಾರೆಡ್ಡಿ ಅಂತವರು ಇನ್ನೂ ಬಹಳ ಜನ ಇದ್ದಾರೆ, ಈಚೆಗೆ ಬರ್ತಾರೆ, ಕಷ್ಟ ಆಗ್ತದೆ. ತಾವು ಹೇಳಿದ್ರಿ ನಿನ್ನೆ ಇದು ಟ್ರೈಲರ್, ಪಿಕ್ಚರ್ ಬಾಕಿ ಇದೆ ಅಂತ. ನಿಜವಾಗ್ಲೂ ಈಗ ಕೆ.ವಿ. ಶಿವಾರೆಡ್ಡಿ ಅವರು ತೋರಿಸಿರೋದು ಟ್ರೈಲರ್ ಮಾತ್ರ. ಇನ್ನು ಅವರು ಮಿಕ್ಕಿದವರು ರಮೇಶ್ ಕುಮಾರ್ ಅವರ ಪಿಕ್ಚರು, ಆ ತಾಲೂಕಿಗೆ ಮಾಡಿರ್ತಕ್ಕಂಥ ಸೇವೆಗಳು ಬಹಳಷ್ಟು ಇದ್ದಾವೆ.
ಹಂತ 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 ಹಂತವಾಗಿ ಬರ್ತಾರೆ.
ದೊಡ್ಡ ಪಿಕ್ಚರ್ಗಳು ಇನ್ನೂ ಬಹಳಷ್ಟು ಈಚೆಗೆ ಬರ್ತವೆ. ಎಲ್ಲರೂ ಕಾದಿದ್ದಾರೆ, ಅದಕ್ಕೋಸ್ಕರ ತೋರಿಸೋರು ರೆಡಿಯಾಗಿದ್ದಾರೆ. ಧನ್ಯವಾದಗಳು.